maatukate mamatha jote.
ನಮಸ್ಕಾರ ಎಲ್ಲರಿಗೂ, ಹನುಮ ವರ್ಧಂತಿಯ ಶುಭಾಶಯಗಳು. ವರ್ಧಂತಿನ ಜಯಂತಿ ಅಲ್ವಾ? ಈ ಪ್ರಶ್ನೆ ನನ್ನಲ್ಲೂ ಕೂಡ ಮೂಡಿತ್ತು. ಹುಡುಕ್ತಾಗ ಉತ್ತರನೂ ಸಿಕ್ತು. ಜಯಂತಿ ಅಂದ್ರೆ ಗತಿಸಿ ಹೋದ ವಿಭೂತಿ ಪುರುಷರ ಜನ್ಮದಿನ. ಅಂದ್ರೆ ನಮ್ಮನ್ನ ಅಗಲಿದಂತಹ ಮಹಾಪುರುಷರ ಜನ್ಮದಿನವನ್ನ ನಾವು ಅವರ ನೆನಪಿನಲ್ಲಿ ಜಯಂತಿ ಅಂತ ಹೇಳಿ ಆಚರಿಸ್ತೀವಿ. ಆದ್ರೆ ವರ್ಧಂತಿ ಅಂದ್ರೆ ಹುಟ್ಟುಹಬ್ಬ ಮತ್ತಷ್ಟು ವರ್ಧಿಸಲಿ ಅನ್ನುವಂತಹ ಆಶಾಭಾವ. ಹನುಮಂತ ಪರಶುರಾಮರಂತಹ ಸಪ್ತ ಚಿರಂಜೀವಿಗಳಿಗೆ ಸಾವಿಲ್ಲ. ಅವರು ಹಿಂದೂ ನಮ್ಮೊಂದಿಗಿದ್ರು, ಇಂದು ಇದ್ದಾರೆ, ಮುಂದೂ ಕೂಡ ಇರ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರ ನಂಬಿಕೆ. ಹೀಗಿರುವಾಗ ಜಯಂತಿ ಅನ್ನೋ ಪದದ ಬದಲಿಗೆ ವರ್ಧಂತಿ ಅನ್ನೋ ಪದವನ್ನ ಬಳಸೋದು ಹೆಚ್ಚು ಸೂಕ್ತ ಅಲ್ವಾ? ಈ ಪ್ರಶ್ನೆ ಕಾಡ್ತಾನೆ ಇತ್ತು. ಅದೇ ಸಮಯದಲ್ಲಿ ನನ್ನ ಗುರುಗಳೊಬ್ರು ಕೂಡ ಇದೇ ವಿಚಾರವನ್ನ ಹೇಳಿದ್ದು ತಿಳಿದು ಬಂತು. ಅರೆ, ಇಷ್ಟು ವರ್ಷ ಜಯಂತಿ ಅಂತಾನೆ ಹೇಳ್ಕೊಂಡು ಬಂದಲ್ಲ ಅಂತ ಕಸಿವಿಸಿ ಆದ್ರೂ ಪದಪ್ರಯೋಗಕ್ಕಿಂತ ಭಾವನೆಗಳು ಮುಖ್ಯ ಅಂತ ಸಮಾಧಾನ ಮಾಡಿಕೊಂಡೆ ನಿಜ. ಆದ್ರೆ ಅಭ್ಯಾಸ ಬಲದಿಂದ ಹಾಗಾಗಬಹುದೇನೋ, ಪ್ರಜ್ಞಾಪೂರ್ವಕವಾಗಿ ಹಾಗಾಗಬಾರ್ದು, ಹೌದಲ್ವಾ? ಮತ್ತೊಮ್ಮೆ ಹನುಮ ವರ್ಧಂತಿಯ ಶುಭಾಶಯಗಳು. ಮತ್ತೆ ಸಿಗೋಣ, ನಮಸ್ಕಾರ.